ನಮಸ್ತೆ, ಚೆನ್ನಾಗಿದ್ದೀರಾ ಎಲ್ಲರೂ ಅಂತ ಅಂದ್ಕೊಂಡು ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ರಿಪಾಟ್ ಮಾಡಿದ್ಮೇಲೆ ಯಾವ ಥರ ಇದ್ದಾವೆ, ಹಾಗೆ ನಿಂಬೆ ಗಿಡದ ಕೇರು ಯಾವ ಥರ ಮಾಡಿದ್ದೀನಿ ಅಂತ ವಿಡಿಯೋ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲಲ್ಲಿ ಆಲ್ ಅನ್ನೋ ಆಪ್ಷನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಎಲ್ಲ ವಿಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇವೆಲ್ಲ ನಾನು ರಿಪಾಟ್ ಮಾಡ್ಕೊಂಡೆ. ಒಂದು ಐದು ಗಿಡ ರಿಪಾಟ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಆದರೆ ಅಷ್ಟು ಬರೋಷ್ಟೊತ್ತಿಗೆ ಅವನ್ನು ಮಾಡಿದೆ ನಾನು ಬಿಟ್ಟಿರೋವು. ಇದೊಂದು ಮಾತ್ರ ಸ್ವಲ್ಪ ಎಲೆ ಮುದುರಿದೆ, ನಾನು ಹೇಳಿ ಬಂದಿದ್ದೀನಿ. ರಿಪಾಟ್ ಆದಮೇಲೆ ನೋಡಿ, ನಾನು ಬರೋಷ್ಟರೊಳಗೆ ಒಂದೇ ಗಿಡದಲ್ಲಿ ಇಷ್ಟೊಂದು ಹೂವು ಅರಳಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ನಿಮಗೆ ಇನ್ನೂ ಮೂರೇ ಹೂವು ಇದೆ. ನೆಕ್ಸ್ಟಲ್ಲಿ ಅದನ್ನು ನಾನು ಶಾರ್ಟ್ ವಿಡಿಯೋದಾಗ ಹಾಕಿರ್ತೀನಿ, ಎಷ್ಟು ಚೆನ್ನಾಗಿದ್ದಾವೆ ಅದು ಒಂದೇ ಗಿಡದಲ್ಲಿ ಅಂತ. ಇದನ್ನು ಫಸ್ಟ್ ರಿಪಾಟ್ ಮಾಡ್ಕೊಂಡಿದ್ದೆ. ಆಮೇಲೆ ಸೇವಂತಿಗೆ ಒಂದೊಂದಾಗಿ ಅರಳ್ತಾ ಇದ್ದಾವೆ, ಎಲ್ಲೋ ವೈಟು. ಆಮೇಲೆ ಇನ್ನೊಂದು ಕಟಿಂಗ್ ಇಟ್ಟಿದ್ದು ಸ್ವಲ್ಪ ರೆಡ್ಡು ಮೊಗ್ಗಾಗಿದೆ, ಅದನ್ನು ತೋರಿಸ್ತೀನಿ. ಇವ ಈ ಥರ ಸಾಮಂತಿಗೆ ಗಿಡ ಪಿಂಕ್ ಆಗೋದ್ಮೇಲೆ ವೈಟ್ ಇದೆ, ವೈಟ್ ಇದೆ. ನಾನು ಮೊನ್ನೆ ಬೆಂಗಳೂರಿಗೆ ಬಂದು ಒಂದೇ ದಿನದಲ್ಲಿ ವಾಪಸ್ ರಿಟರ್ನ್ ಆದೆ. ಯಾಕೆಂದರೆ ನಮ್ಮ ತಂಗಿಗೆ ಕಾಲಿಗೆ ಆಪ್ರೇಷನ್ ಆಗಿದ್ದು ಹೊಲಿಗೆ ಬಿಚ್ಚಿಸ್ಕೊಳಕ್ಕೆ ಬಂದಿದ್ದೆ. ನೋಡಿ, ಇದು ಹೋದ ವರ್ಷ ಇಟ್ಟಿದ್ದು ಕಟಿಂಗು, ದಾ ನರ್ಸರಿಯಿಂದ ತಂದಿರೋ ದಾಸವಾಳದಲ್ಲಿ ರೆಡ್ ಕಲರ್ ಅದು, ಅದು ಬದುಕ್ತು ಈ ಸರಿ. ಹೋದ ಸರಿನೂ ಕಟಿಂಗ್ ಇಟ್ಟಿದ್ದೆ, ಈ ಸರಿನೂ ಬೇರೆ ಕಟಿಂಗ್ ಇಟ್ಟಿರೋದು ನಿಮಗೆ ಹೇಳಿದ್ದೀನಿ ನಾನು. ಇವಾಗ ವೈಟು ಸ್ವಲ್ಪ ಸ್ವಲ್ಪ ಆಗಿ ಅರಳ್ತಾ ಇದೆ, ಅಂದರೆ ಎಲೆಗಳಿಲ್ಲ ಜಾಸ್ತಿ, ಜಾಸ್ತಿ ಹೂವನೇ ಇದೆ. ವಿಡಿಯೋದಕ್ಕಿಂತ ಡೈರೆಕ್ಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತತೆ, ಬೊಕ್ಕೆ ಥರ ಕಾಣಿಸ್ತಾ ಇತ್ತು. ನಾನು ಮೊನ್ನೆ ಬೆಂಗಳೂರಿಗೆ ಹೋದಾಗ ನೋಡಿದೆ, ಅದನ್ನು ನೆಕ್ಸ್ಟ್ ವಿಡಿಯೋಗಳಾಗ ಹಾಕ್ತೀನಿ. ಮಹೇಶ್ ಮಾಡಿ ಕಳಿಸಿರೋದು ಅವೆಲ್ಲ ಬರ್ತವೆ ನಮ್ಮ ತಂಗಿ ಮನೆ ಗಾರ್ಡನ್ದು ಅದೆಲ್ಲ ಪೂರ್ತಿ ವಿಡಿಯೋಗಳು ನೋಡಿ ನಿಮ್ಮ ಕಾ ನನಗೆ ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಯಾಕೆಂದರೆ ಸಾಯಂಕಾಲ ಒಂದು ಸರಿ ಒಂಬತ್ತು ಹತ್ತು ಗಂಟೆ ಮೇಲೆ ನಾನು ಆಚೆ ಬಂದುಬಿಟ್ಟು ರಿಕಾರ್ಡ್ ಮೇಕ ಮಾಡಬೇಕಾಗುತ್ತೆ. ಅಲ್ಲೇವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಮನೆ ಕೆಲಸ. ಅವಳು ನಮ್ಮ ತಂಗಿ ಮಗಳು ಒಬ್ಬಳೇ ಇರೋದಲ್ವ. ಇವಾಗ ಸ್ವಲ್ಪ ನಮ್ಮ ತಂಗಿ ಸುಮಾರಾಗಿ ಆಕಾರ ಹಿಡ್ಕೊಂಡು ಒಬ್ಬರು ಇಬ್ಬರು ಇದ್ದರೆ ಓಡಾಡೋದ್ರಿಂದ ನಾನು ಇವಾಗ ವಿಡಿಯೋಗಳು ನಿಮಗೆ ಜಾಸ್ತಿ ದಿನ ದಿನ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆದಮೇಲೆ ಕೆಲಸ ಎಷ್ಟಿರುತ್ತೋ ಗೊತ್ತಿಲ್ಲ, ಕೆಲಸ ಇದ್ದಷ್ಟು ನಾನು ಏನೇನು ಕೆಲಸ ಮಾಡಿರ್ತೀನೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ನಿಂಬೆ ಗಿಡ ತುಂಬ ವರ್ಷ ತಂದಾಗಿಂದ ಅದರಲ್ಲೇ ಇದೆ, ಇಪ್ಪತ್ತು ಲೀಟ್ರ್ ಬಕೀಟು. ರಿಪಾಟ್ ಮಾಡ್ಕೊಳ್ಳೋಣ ಅಂದ್ರೆ ಆಗಿಲ್ಲ ಅದು. ಅದಕ್ಕೆ ನಾನಿವಾಗ ಸುಮಾರು ಒಂದು ಮೂರು ನಾಲ್ಕು ಇಂಚು ಮಣ್ಣು ತೆಗೆದಿದ್ದೀನಿ. ನೋಡಿ, ಫಸ್ಟ್ ಒಂದು ಸರಿ ಇಷ್ಟು ತೆಗೆದಿದ್ದೀನಿ. ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಸ್ವಲ್ಪ ಆಳವಾಗೇ ಲೂಸ್ ಮಾಡ್ತೀನಿ. ಬೇರೇನು ಜಾಸ್ತಿ ಆದಂಗೆ ಕಾಣಿಸ್ತಿಲ್ಲ ನನಗೆ, ಯಾಕೆಂದರೆ ಅಷ್ಟು ಮಣ್ಣು ತೆಗೆದ್ಮೇಲೆನೂ ನಮಗೆ ಬೇರೆ ಏನು ಜಾಸ್ತಿ ಕಾಣಿಸ್ತಾ ಇರಲಿಲ್ಲ, ಸುಮಾರಾಗಿತ್ತು. ಈ ವರ್ಷವೂ ನಡೆಯುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದು ನೋಡಿ, ದೇವ್ರ ಹೂವು ಕವರಲ್ಲಿಟ್ಟಿದ್ದೆ, ಅದು ಹಂಗೇನೆ ಡಿಕಂಪೋಸ್ಟ್ ಆಗಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ನಾನು ಜಾಸ್ತಿ ಇದಕ್ಕೆ ದೇವ್ರ ಹೂವನೇ ಹಾಕ್ತೀನಿ, ಯಾಕೆಂದರೆ ದೇವ್ರ ಹೂವು ಹಾಕೋದ್ರಿಂದ ಎರೆಹುಳುಗಳು ಕೂಡ ಚೆನ್ನಾಗಿ ಬಂದಿದ್ವು ಇದರಲ್ಲಿ.
ಸುಮಾರು ಇದೆಲ್ಲ ಕೊಳೆತು ಮಣ್ಣಲ್ಲಿ ಮಣ್ಣಾದಮೇಲೆ ಮತ್ತೆ ಅದನ್ನು ಹಾಕ್ತಾಯಿರ್ತೀನಿ. ಈ ಸರಿ ಸ್ವಲ್ಪ ಗೊಬ್ಬರನೂ ಕಲಸಿ ಹಾಕಿ ಸ್ವಲ್ಪ ವೇಸ್ಟು ಹಾಕಿ ಮೇಲೆ ಮಣ್ಣು ಹಾಕೋಣ, ನಾನು ಬರೋ ತನಕ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಲಿಕ್ವಿಡ್ ಯಾವ್ದ್ಯಾವ್ದು ಕೊಡಬೇಕು ನಾನು ಇಲ್ದಾಗ ಅಂತ ಹೇಳಿ ಬಂದಿದ್ದೀನಿ. ಅವೆಲ್ಲ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಇದು ಚೆಂಡು ಹೂವಿನ ಗಿಡ ಅಲ್ಲಲ್ಲಿ ಒಣಗಿರೋವು ಸ್ವಲ್ಪ ಹಳೆವಾಗಿರೋವು ಕಿತ್ತಿದ್ದೆ ನಾನು, ಅದನ್ನು ನೋಡಿ ಇದರಲ್ಲಿ ಹಾಕ್ತೀನಿ. ಚೆಂಡು ಹೂವಿಂದು ಗಿಡ ಹಾಕೋದ್ರಿಂದ ರೂಟಲ್ಲಿ ಬೇ ಗಂಟು ರೋಗ ಬರೋದು ಕಮ್ಮಿ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಈ ಥರ ಕಟ್ ಮಾಡಿರೋದು ಕೂಡ ಎಲೆ, ಹೂವು, ರೆಂಬೆ ಎಲ್ಲ ಚೆಂಡು ಹೂವಿಂದು ಹಾಕೋದ್ರಿಂದ ಕೂಡ ಒಳ್ಳೆಯದು, ತುಂಬ ಒಳ್ಳೆಯದು ಗಿಡಗಳಿಗೆ. ಆ ವಾಸನೆಗೆ ಯಾವ ಹುಳನೂ ಇರಲ್ಲ, ಏನೂ ಇರಲ್ಲ. ಅದಕ್ಕೆ ನಾವು ಚೆಂಡು ಹೂವಿನ ಗಿಡ ಮಾತ್ರ ಜಾಸ್ತಿ ಅವಾಗವಾಗ ಹಾಕ್ಕೊಂಡು ತೆಗಿತಾ ಇದ್ದರೆ ನಮಗೆ ಈ ಥರ ಮಲ್ಚಿಂಗ್ ಮಾಡೋಕ್ಕಾಗುತ್ತೆ ಒಳಗಡೆ. ಇವಾಗ ಅದೆಲ್ಲ ಹಾಕ್ಬಿಟ್ಟು ನೋಡಿ ಮಣ್ಣು ಹಾಕ್ತಾಯಿದ್ದೀನಿ. ಗೊಬ್ಬರ ನಾನು ಹಾಕಲಿಲ್ಲ, ಹಾಕೋಣ ಅಂದ್ಕೊಂಡೆ, ನೋಡಿದರೆ ಅದೇ ಸಾಕಾಯಿತು ಅನಿಸ್ತು. ನೆಕ್ಸ್ಟು ಇನ್ನು ಲಿಕ್ವಿಡ್ಗಳು ಕೊಟ್ಕೊಂಡು ಹೋದರೆ ಅದು ಕೆಳಗಡೆ ಕೊಳಿತಾ ಬಂದು ಅದೇ ಗೊಬ್ಬರ ಆಗೋಗುತ್ತೆ. ಇವಾಗ ಮಣ್ಣು ಅದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿ ನೋಡಿ ಮಣ್ಣು ಸಾಲಲಿಲ್ಲ ಅಂದರೆ ಇನ್ನೊಂಚೂರು ಮಣ್ಣು ಹಾಕ್ಕೋಬೋದು. ಈ ಥರ ಗುಲಾಬಿಗೆ ಇದು ಸಾರಿ ನಿಂಬೆ ಗಿಡ ಕೇರಿಂಗ್ ಮಾಡ್ಕೋಬೋದು ನೀವು. ನಿಂಬೆ ಗಿಡದಲ್ಲಿ ಯಾವ್ದಾದ್ರು ಹುಳ ಬರುತ್ತೆ ಒಂದೇ ಒಂದು, ಯಾವ್ದು ಯಾವಾಗಾರು ಒಂದು ಸರಿ ನೀವು ಈ ಥರ ಗೊಬ್ಬರ ಕೊಟ್ಕೋಬೇಕು. ಆ ಹುಳ ಎಲೆ ಮೇಲೇ ಕಾಣುತ್ತೆ ನಿಮಗೆ. ಒಂದು ಚಿಕ್ಕದು ಇದು ಇರುತ್ತೆ, ಹುಳ ಕಾಣಿಸುತ್ತೆ ನಿಮಗೆ. ಯಾವಾಗಲೂ ಯಾವಾಗಲೂ ಹುಳ ಎಲೆ ಅಡೀಲಿರುತ್ತೆ ಅಂತ ಹೇಳ್ತೀವಲ್ಲ, ಈ ನಿಂಬೆ ಜಾತಿಗೆ ಸೇರಿದ ಗಿಡದಲ್ಲೆಲ್ಲ ಎಲೆ ಮೇಲೆ ಇರುತ್ತೆ. ಆ ಎಲೆಗಳು ತಿಂದಂಗೆ ಕಟ್ ಕಟ್ಟಾದಾಗ ನೋಡ್ಕೊಂಡು ಗಮನಿಸಿದರೆ ನಿಮಗೆ ಆ ಹುಳ ಕಾಣುತ್ತೆ. ಕೈಯಿಂದನೇ ಒಸಗ್ಬಿಟ್ಟು ತೆಗಿಬೋದು. ನಿಂಬೆ ಗಿಡ, ಆರೆಂಜು, ಆಮೇಲೆ ಇನ್ನೂ ಒಂದು ಎರಳಿಕಾಯಿ, ಆಮೇಲೆ ಆರ್ಟಿಫಿಷಿಯಲ್ ಆರೆಂಜು, ಸ್ವೀಟ್ ಲೆಮನ್ನು, ಇಂಥವಕ್ಕೆಲ್ಲ ಅದೇ ರೋಗನೇ ಬರೋದು, ಇನ್ನೇನು ಜಾಸ್ತಿ ಬರೋಲ್ಲ. ಆ ಎಲೆಗಳಿಗೆ ಮಾತ್ರ ಆ ಥರ ಹುಳ ಬರುತ್ತೆ ವರ್ಷಕ್ಕೊಂದು ಸರಿ. ಅದನ್ನು ನೋಡ್ಕೊಂಡು ಅಂಥ ಎಲೆಗಳು ತೆಗೆದ್ಬಿಡಿ. ಆಮೇಲೆ ತುಂಬ ಹಣ್ಣಾಗಿದ್ದರೆ ಅದನ್ನು ತೆಗೆದ್ಬಿಡಿ. ಆಮೇಲೆ ಸ್ಪೈಡರ್ ಮ್ಯಾಟ್ ತುಂಬ ಇದು ಮಾಡುತ್ತೆ. ಸ್ಪ್ರೈಡ್ ಸ್ಪೈಡರ್ ಮ್ಯಾಟಿಗೆ ಕೂಡ ನೀವು ಅವಾಗವಾಗ ನೀಮ್ ಆಯಿಲು ಅದು ಇದು ಸ್ಪ್ರೇ ಮಾಡ್ತಾಯಿದ್ರೆ ಅವು ನಮಗೊಂದು ಸರಿ ನಾವು ಮಾಡೋವಾಗ ಹಾರಾಡುತ್ತೆ. ಆವಾಗ ನಾವು ಕೈಯಿಂದನೇ ಒಸಗಿ ಅವನ್ನ ಸಾಯಿಸಬೇಕು. ಇಲ್ಲಾಂದರೆ ಸ್ಪೈಡರ್ ಮ್ಯಾಟು ಕೆಳಗಡೆ ಸ ಪಾಟ್ ಕೆಳಗಡೆ ಕೂಡ ಗೂಡಿಟ್ಟು ನಮ್ಮನ್ನು ಹಾಳು ಮಾಡುತ್ತೆ. ಅವಿದ್ರೂ ಬೇಗ ಎಲೆಗಳು ಸ್ವಲ್ಪ ಹುಳ ಬಂದು ಹಾಳಾಗುತ್ತೆ, ಯೆಲ್ಲೋ ಕಲರ್ ಆಗುತ್ತೆ. ನೀವು ಅಲ್ಲಿ ಗಮನಿಸಿದರೆ ಜೇಡರ ಬಲೆ ಅವೆಲ್ಲ ಇರುತ್ತೆ, ನೋಡ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೊಂಡ್ರೆ ಈ ಮುಳ್ಳಿನ ಗಿಡದಾಗ ಕೂಡ ಆ ಥರ ಸ್ಪೈಡರ್ ಮ್ಯಾಟು ತುಂಬ ಇರುತ್ತೆ. ಯಾಕೆಂದರೆ ಅಲ್ಲಿ ಕೈ ಹಾಕೋಕ್ಕಾಗಲ್ಲ ಯಾರಿಗೆ ಅಂಥೇಳಿ ಅಂಥ ಜಾಗ ಹುಡುಕಿ ಅವು ಮಾಡ್ತಾ ಇರ್ತವೆ. ನೋಡ್ಕೊಂಡು ಈ ಥರ ಎಲ್ಲ ನೀವು ನಾನು ಹೇಳ್ದಷ್ಟು ಗಮನಿಸ್ಕೊಂಡ್ರೆ ನಿಂಬೆ ಗಿಡನೂ ಚೆನ್ನಾಗಿ ಚಿಗುರಿ ಹೂವು ಬಿಡುತ್ತೆ. ನಾನು ಎಲೆ ಎಲ್ಲ ಬೇಡದೇ ಇರೋ ಎಲೆ ಎಲ್ಲ ತೆಗೆದಿದ್ದೀನಿ. ಆಮೇಲೆ ಒಣಗಿರೋ ರೆಂಬೆ ಇತ್ತು, ಅದು ತೆಗೆದಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.